ಈಗಾಗಲೇ ನಮ್ಮ ಹಿರಿಯರು ಮೂವತ್ತು ವರ್ಷಗಳಿಗೆ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ. ಅದರ ಮುಂದುವರೆದ ಭಾಗ ಇದು. ವಿದ್ಯೆ ಉದ್ಯೋಗದ ಆರ್ಥಿಕ ಹಿಂದುಳಿಕೆಯನ್ನು ಗಮನದಲ್ಲಿಟ್ಟುಕೊಂಡು ನಮ್ಮ ಭಾಗ ನಮಗೆ ಕೊಡಬೇಕು. ಜ್ಞಾನ ಪ್ರಕಾಶ್, ಪ್ರಕಾಶ ಜ್ಞಾನ, ಜ್ಞಾನ ಪ್ರಕಾಶ್ ಅವರು, ಏ ತಮ್ಮ ಇದು ವರದಿ ಸರಿಯಿಲ್ಲ, ನಾನು ಅಂಬೇಡ್ಕರ್ ಬಗ್ಗೆ ಸುಮ್ಮನೆ ಮಾತಾಡ್ತಿದ್ದೆ ವೇದಿಕೆಯಲ್ಲಿ, ತಿರಸ್ಕಾರ ಮಾಡಿರ್ತಕ್ಕಂಥ ಇತಿಹಾಸನೇ ನಮ್ಮದಲ್ಲ. ಸದಾಶಿವರು ವರದಿ ಕೊಟ್ಟರೆ ಅದನ್ನು ಒಪ್ಕೊಂಡಿದ್ದೀವಿ, ನಾಗಮೋಹನ್ ದಾಸ್ ಅವ್ರ ವರದಿಗಿಂತ ಮುಂಚೆ ಮಾಧುಸ್ವಾಮಿ ವರದಿ ಕೊಟ್ಟರೆ ಅದನ್ನು ಕೊಟ್ರೆ ಅಂದಿವಿ. ಜಾತಿನ ಬರ್ಸೋ ಕಾಲಕ್ಕೆ ಮಕ್ಕೊಂಡು ಬರೆಸಿರ್ತಕ್ಕಂಥ ವರದಿನ ಒಪ್ಕೊಳ್ಳಾರ್ದನೆ ಯಾಕೆ ಈ ಥರ ನೀವು ನಾಟಕವನ್ನು ಮಾಡ್ತಾ ಇದ್ದೀರಿ? ಐದಾರು ನೂರು ಕಿಲೋಮೀಟರ್ಗಳಿಂದ ನಮ್ಮ ಅಣ್ಣತಮ್ಮರು ಬಂದಿದ್ದಾರೆ ಸ್ವಂತ ಖರ್ಚಲ್ಲಿ. ಯಾವುದೇ Congress, B J P, J D S ಮಾತು ಕೇಳಲ್ಲ. ನಿಮ್ಮ ಮೈಸೂರಿನ ಪುರಸಭೆ ಅಥವಾ ನಗರಸಭೆಗೆ ಹೋಗ್ರಿ, ಕಸ ಬಳಿಯವ್ರು ಯಾರು, ಕಕ್ಕಸ ಬಳಿಯವ್ರು ಯಾರು ಅಂತ ಗೊತ್ತಾಗ್ತದೆ. ಇದು ಮಾದಿಗರ ಮಹಾಜನಗಳ ಆಕ್ರೋಶ ಅಲ್ಲ, ಇದು ಹಸಿವಿನ ನುಡಿ, ನೋವಿನ ನುಡಿ. ಆತ್ಮೀಯ ಬಂಧುಗಳೇ, ಈಗ ನಾವು ಫ್ರೀಡಂ ಪಾರ್ಕಿನ ಹೋರಾಟದ ಬಿಡಾರದಲ್ಲಿದ್ದೀವಿ. ಇದು ಮೂರನೇ ದಿನದ ಹೋರಾಟ. ಈಗಾಗಲೇ ನಮ್ಮ ಹಿರಿಯರು ಮೂವತ್ತು ವರ್ಷಗಳಿಗೆ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ. ಅದರ ಮುಂದುವರೆದ ಭಾಗ ಇದು. ಏನು ನಮ್ಮ ಬೇಡಿಕೆ? ನಮ್ಮ ಬೇಡಿಕೆ ಇಷ್ಟೇ, ಸಂವಿಧಾನಬದ್ಧವಾಗಿರ್ತಕ್ಕಂಥ ಹದಿನೈದು ಪರ್ಸೆಂಟು ಹದಿನೇಳು ಪರ್ಸೆಂಟ್ ಏನು ಮಾಡಿದ್ರಿ, ಈ ಹದಿನೇಳು ಪರ್ಸೆಂಟಲ್ಲಿ ನಮ್ಮ ಜನಸಂಖ್ಯೆ, ನಮ್ಮ ವಿದ್ಯೆ ಉದ್ಯೋಗದ ಆರ್ಥಿಕ ಹಿಂದುಳಿಕೆಯನ್ನು ಗಮನದಲ್ಲಿಟ್ಟುಕೊಂಡು ನಮ್ಮ ಭಾಗ ನಮಗೆ ಕೊಡಬೇಕು, ನಮ್ಮ ಭೂಮಿ ನಮಗೆ ಕೊಡಬೇಕು ಅಂತ ಕಳೆದ ಮೂವತ್ತು ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ದೀವಿ. ನಿಮ್ಮ ಭೂಮಿ ನಿಮ್ಗೆ ಕೊಡಬೇಕಾದ್ರೆ ನಿಮ್ಮ ಭೂಮಿ ಎಲ್ಲೈತೆ, ನಿಮ್ಮ ಸೀಮೆ ಎಲ್ಲೈತೆ, ನಿಮ್ಮ ಸರ್ವೆ ನಂಬರ್ ಎಲ್ಲೈತೆ ಅನ್ನೋ ಪ್ರಶ್ನೆಗಳು ಸುಮಾರು ಸಲ ಹಲವಾರು ಜನ ಕೇಳಿದ್ದಾರೆ. ಈಗಾಗಲೇ ನಾಗಮೋಹನ್ ದಾಸ್ ಅವರು ನಮ್ಮ ಭೂಮಿ ಎಲ್ಲೈತೆ, ನಮ್ಮ ಭೂಮಿ ಹದ್ದುಬಸ್ತು ಎಲ್ಲೈತೆ, ನಮ್ಮ ಸರ್ವೆ ನಂಬರ್ ಏನು, ನಮ್ಮ ಸರ್ವೆ ನಂಬರಲ್ಲಿ ಯಾರ್ಯಾರು ಅತಿಕ್ರಮಣ ಮಾಡಿದ್ದಾರೆ, ಯಾರು ನಮ್ಮ ಭೂಮಿನ ಕದ್ದಿದ್ದಾರೆ, ಯಾರು ನಮ್ಮ ಜಮೀನನ್ನ ತಂಪರವಾಗಿ ಮಾಡ್ಕೊಂಡಿದ್ದಾರ ಅನ್ನೋದನ್ನ ಲೆಕ್ಕಪತ್ರ ನಾಗಮೋಹನ್ ದಾಸ್ ಅವ್ರು ಕೊಟ್ಟಾರ. ಈ ಕೊಟ್ಟಿರ್ತಕ್ಕಂಥ ಅಳತೆಯನ್ನ, ಕೊಟ್ಟಿರ್ತಕ್ಕಂಥ ಈ ರಿಪೋರ್ಟನ್ನು ನೀವು ಒಂದ್ಸಾರಿ ಓದಿದ್ರೆ ಸಾಕು, ಈ ವರದಿಯನ್ನು ಜಾರಿ ಮಾಡದೆ ಬೇರೆ ದಾರಿನೇ ಇಲ್ಲ. ನಾಗಮೋಹನ್ ದಾಸ್ ಅವರು ಹೇಳಿದ್ದಾರೆ, ನಾನು ಸಂವಿಧಾನ ಬಲ್ಲವನಾಗಿರೋದ್ರಿಂದ, ನಾನೊಬ್ಬ ನ್ಯಾಯಾಧೀಶನಾಗಿ ಕೆಲಸ ಮಾಡಿರೋದ್ರಿಂದ ಯಾವುದೇ ಒಬ್ಬ ವ್ಯಕ್ತಿಗೆ, ಕಟ್ಟ ಕಡೆಯ ಸ್ಥಾನದಲ್ಲಿರ್ತಕ್ಕಂಥ ವ್ಯಕ್ತಿಗೆ ಅನ್ಯಾಯ ಆಗಬಾರ್ದಂತ ಬಹುದೊಡ್ಡ ಆಸೆ ನಂದು, ಆ ಕನಸು ನಂದು. ಅಂಥ ಕನಸನ್ನು ಜಾರಿ ಮಾಡಲಿಕ್ಕೆ ಕರ್ನಾಟಕ ಸರ್ಕಾರ ನನಗೆ ಅವಕಾಶ ಕೊಟ್ಟಿದೆ. ಅದಕ್ಕೋಸ್ಕರ ಆ ಸರ್ಕಾರದ ಜವಾಬ್ದಾರಿಯನ್ನು, ಸರ್ಕಾರದ ಆ ಒಂದು ಅಧಿಕಾರಾವಧಿಯನ್ನು ನಾನು ಅತ್ಯಂತ ಸಮರ್ಪಕವಾಗಿ ಬಳಸಿಕೊಂಡು ಒಂದು ಸಮಗ್ರವಾಗಿರ್ತಕ್ಕಂಥ ವರದಿ ಕೊಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಸರ್ಕಾರಕ್ಕೆ ಅಭಿನಂದನೆಗಳು ಹೇಳಿದ್ದಾರೆ ನಾಗಮೋಹನ್ ದಾಸ್ ಅವರು. ಅದ್ರ ಜೊತೆಗೆ ನಾನು ಒಬ್ಬ ನ್ಯಾಯಾಧೀಶನಾಗಿ, ಸಂವಿಧಾನದ ವಿದ್ಯಾರ್ಥಿಯಾಗಿ ನನ್ನ ಜವಾಬ್ದಾರಿಯನ್ನು ಪ್ರಾಮಾಣಿಕವಾಗಿರ್ತಕ್ಕಂಥ ತೃಪ್ತಿ ನನಗಿದೆ. ಅದಕ್ಕೋಸ್ಕರ ನನಗೆ ಕಾರ್ ಬೇಡ, ಬಂಗ್ಲೆ ಬೇಡ, ನನಗೆ ಕಚೇರಿ ಬೇಡ, ನನಗೆ ಗೌರವಧನ ಬೇಡ, ನನಗೆ ಯಾವುದೇ ರೀತಿಯ ಹಣ ಆಮಿಷಗಳು ಬೇಡ. ನಾನು ನನ್ನ ಜನಾಂಗಕ್ಕೆ ಬಾಬಾ ಸಾಹೇಬರ ಆಶಯಗಳನ್ನು ತಿಳಿಸ್ತಕ್ಕಂಥ ಕೆಲಸಕ್ಕೆ ನಾನು ನಿಮ್ಮ ಮುಂದೆ ವರದಿಯನ್ನು ಕೊಟ್ಟಿದ್ದೀನಿ. ದಯವಿಟ್ಟು ಈ ವರದಿಯನ್ನು ನಿಮ್ಗೆ ಒಪ್ಪಿಸ್ತೀನಿ ಅಂತೇಳಿ ನಾಲ್ಕನೇ ತಾರೀಕಿಗೆ ವರದಿ ಕೊಟ್ಟನು. ಈ ವರದಿ ಬಗ್ಗೆ ಯಾರೇ ಏನು ಮಾತಾಡಿದ್ರು ಕೂಡ ನಾಗಮೋಹನ್ ದಾಸ್ ಅವ್ರು ಹೇಳ್ತಾರೆ, ಈ ವರದಿಯನ್ನು ಚಾಲೆಂಜ್ ಮಾಡಿ ಯಾರೇ ಕೋರ್ಟ್ಗೆ ಹೋಗಲಿ ಅವ್ರು ಗೆಲ್ಲಂಗಿಲ್ಲ ಅಂತ ನಿಖರವಾಗಿರ್ತಕ್ಕಂಥ ದತ್ತಾಂಶಗಳನ್ನು ಸುಮಾರು ಮೂರು ತಿಂಗಳ ಕಾಲ ಸತ್ಯ ಶೋಧನೆ ಮಾಡಿ ಈ ವರದಿಯನ್ನು ನಿಮ್ಮ ಸರ್ಕಾರ ಕೊಟ್ಟಿನಿ, ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ, ಈ ವರದಿಯನ್ನು ಯಾರು ಅಲ್ಲಗಳೆಯಕ್ಕಾಗಲ್ಲ ಅಂತ ಹೇಳಿದ್ದಾರೆ. ಆದರೆ ಈ ವರದಿಯನ್ನು ಅರಗಿಸಿಕೊಳ್ಳಾರ್ದಕ್ಕಂಥ ಕೆಲವರು, ಈ ವರದಿಯನ್ನು ಅರ್ಥ ಮಾಡ್ಕೊಳ್ಳಾರ್ದಕ್ಕಂಥ ಕೆಲವರು ವಿನಾಕಾರಣ ಬೀದಿಗೆ ನಿಂತು ಈ ವರದಿ ಸರಿಗಿಲ್ಲ, ನಮ್ಮ ಸಂಖ್ಯೆ ನಮಗೆ ಬಂದಿಲ್ಲ ಅಂತ ಹೇಳ್ತಾರೆ. ಸ್ವಾಮಿ, ಇವತ್ತೆಲ್ಲ ನೀವು ಸಂಖ್ಯೆ ಕಡಿಮೆ ಇದೆ ಅಂತ ಹೇಳೋದು. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಆಂಧ್ರ ಪ್ರದೇಶದಲ್ಲಿ ಒಳ ಮೀಸಲಾತಿ ಜಾರಿಯಾಗಿ ಯಾರ ಪಾಲು ಅಣ್ಣ ತಮ್ಮ ಹಂಚಿಕೊಳ್ಳೋಣಪ್ಪ, ನಮ್ಮ ಅಪ್ಪನ ಆಸ್ತಿ ಇದು, ನಮ್ಮ ಅಪ್ಪಂದು ಹದಿನೈದು ಎಕರೆ ಜಮೀನು ಐತೆ, ಆ ಹದಿನೈದು ಎಕರೆ ಅಣ್ಣ ತಮ್ಮರು ನಾವು ಮೂರ್ನಾಲ್ಕು ಜನ ಇದೀವಿ, ಸರಿಯಾಗಿ ಹಂಚ್ಕೊಳ್ಳಮ್ಮ ಅಂತೇಳಿ ಹಂಚಿದ್ರು. ಅದನ್ನು ಸರಿಯಾಗಿ ಹಂಚಿಲ್ಲ ಅಂತೇಳಿ ಸುಪ್ರೀಂ ಕೋರ್ಟ್ಗೆ ಹೋಗಿ ನೀವು ಗೆದ್ದಿದ್ರಿ. ಮತ್ತೊಂದು ಸುಪ್ರೀಂ ಕೋರ್ಟ್ಗೆ ನಾವು ದಾವೆ ಹಾಕಿದ್ರೆ ನಾವು ಗೆದ್ದೀವಿ, ನೀವು ಯಾವಾಗ ಗೆದ್ದಿದ್ರೆ ನಿಮ್ಮ ಮಾತು ಕೇಳಿವಿ, ಈಗ ನಾವು ಗೆದ್ದೀವಿ, ನಮ್ಮ ಮಾತು ಕೇಳಬೇಕು, ಬೇರೆ ದಾರಿನೇ ಇಲ್ಲ. ಮತ್ತೆ ಎಲ್ಲಿವರೆಗಿದು ನೀವು ಸುಪ್ರೀಂ ಕೋರ್ಟ್ಗೆ ಹೋಗಿ ಇದನ್ನು ಕ್ಯಾನ್ಸಲ್ ಮಾಡಿ ಈ ಆದೇಶನ ತಪ್ಪೈತೆ ಅನ್ನೋವರೆಗೂ ನೀವು ಕಣ್ಣು ಮುಚ್ಚಿಕೊಂಡು ಈ ವ್ಯವಸ್ಥೆಯನ್ನು ಒಪ್ಪಿಕೊಂಡು ಈ ವರದಿಯನ್ನು ಒಪ್ಕೊಳ್ತಕ್ಕಂಥದ್ದು ನಿಮ್ಮ ಸಹಜ ಗುಣ, ಸಾಮಾನ್ಯ ಜ್ಞಾನ ಇದು. ಈ ಸಾಮಾನ್ಯ ಜ್ಞಾನವನ್ನು ಅರ್ಥ ಮಾಡ್ಕೊಳ್ಳಾರ್ದಕ್ಕಂಥ ಪ್ರಕಾಶ್ ಜ್ಞಾನ ಪ್ರಕಾಶ್ ಪ್ರಕಾಶ ಜ್ಞಾನ ಜ್ಞಾನ ಪ್ರಕಾಶ್ ಅವರು, ಏ ತಮ್ಮ ಇದು ವರದಿ ಸರಿಯಿಲ್ಲ, ನಾನು ಅಂಬೇಡ್ಕರ್ ಬಗ್ಗೆ ಸುಮ್ಮನೆ ಮಾತಾಡ್ತಿದ್ದೆ ವೇದಿಕೆಯಲ್ಲಿ, ನಾನು ಅಂಬೇಡ್ಕರ್ ಆಶಯಗಳನ್ನ ಜಾರಿ ಮಾಡೋಕೆ ನಾನೇನು ಹುಚ್ಚೇನಪ್ಪ, ನನಗೆ ನನ್ನ ಆಸ್ತಿ ಬೇಕು, ನಾನು ಯಾರು ಆಸ್ತಿ ಕೊಡಂಗಿಲ್ಲ ಅಂತ ಅತಿ ಬುದ್ಧಿವಂತಿಕೆಯನ್ನು ತೋರಿಸಿದ್ದಾನೆ. ಅತಿ ಬುದ್ಧಿವಂತಿಕೆ ನಮ್ಮ ಯುವಕರಿಗಾಗಲೇ ಆನ್ಸರ್ ಮಾಡಿದ್ದಾರೆ. ಈಗಲೂ ನಾಗಮೋಹನ್ ದಾಸ್ ಅವರಿಗೆ ಭಾಳ ಸ್ಪಷ್ಟವಾಗಿರ್ತಕ್ಕಂಥ ಮನವರಿಕೆ ಆಗಿದೆ. ಓಹೋ, ಯಾರೋ ಇದ್ರ ವಿರುದ್ಧ ಕೂಗಂಗಿಲ್ಲ ಅಂದ್ಕೊಂಡಿದ್ದೆ, ಅವ್ರು ಕೂಗ್ತಾರೆ, ಅವ್ರು ಕೂಗೋದು ಕೂಡ ನಿಜವಾಗಲೂ ಪ್ರಾಮಾಣಿಕತನಲ್ಲ ಅಂತ ಅರ್ಥ ಆಗಿ ಇವತ್ತು ನಾವು ನಾಗಮೋಹನ್ ದಾಸ್ ವರದಿಯನ್ನು ನಮ್ಮ ವರದಿಯಾಗಿ ಸ್ವೀಕಾರ ಮಾಡಿದ್ವಿ. ಯಾವುದೇ ವರದಿಯನ್ನು ತಿರಸ್ಕಾರ ತಿರಸ್ಕರಿಸ್ ಮಾಡಿ ತಿರಸ್ಕಾರ ಮಾಡಿರ್ತಕ್ಕಂಥ ಇತಿಹಾಸನೇ ನಮ್ಮದಲ್ಲ. ಸದಾಶಿವರು ವರದಿ ಕೊಟ್ಟರೆ ಅದನ್ನು ಒಪ್ಕೊಂಡಿದ್ದೀವಿ. ನಾಗಮೋಹನ್ ದಾಸ್ ಅವ್ರ ವರದಿಗಿಂತ ಮುಂಚೆ ಮಾಧುಸ್ವಾಮಿ ವರದಿ ಕೊಟ್ಟರೆ ಅದನ್ನು ಕೊಟ್ರೆ ಅಂದ್ವಿ. ಅದನ್ನು ಒಪ್ಪಲಿಲ್ಲ, ಇದನ್ನು ಒಪ್ಪಲಿಲ್ಲ, ಇದನ್ನು ಒಪ್ಪಂಗಿಲ್ಲ ಅಂದರೆ ಬರೀ ನೀವು ಯಾವ ಕಾನೂನು ಒಪ್ಕೊಂಡಿದ್ರಿ, ಯಾರಿಗೋಸ್ಕರ ನೀವು ಇದನ್ನು ವಿರೋಧ ಮಾಡ್ತಾರೆ ನಮ್ಗೆ ಅರ್ಥ ಆಗಿದೆ. ಅದಕ್ಕೆ ಜ್ಞಾನಪ್ರಕಾಶ್ ಸ್ವಾಮೀಜಿಯವರೇ, ನೀವು ಅಂಬೇಡ್ಕರ್ ಬಗ್ಗೆ ಹತ್ತು ಗಂಟೆ ಮಾತಾಡಿದ್ರಲ್ಲ, ಒಂದು ಹತ್ತು ನಿಮಿಷ ಪಾವಗಡಕ್ಕೆ ಬನ್ನಿ, ತುಮಕೂರಿಗೆ ಬನ್ನಿ, ಚಿತ್ರದುರ್ಗ ಬನ್ನಿ, ಇಲ್ಲಿಗೆ ರಾಯಚೂರಿಗೆ ಬನ್ನಿ, ಇಲ್ಲಾಂದರೆ ವಿಜಯನಗರಕ್ಕೆ ಬನ್ನಿ, ಬಳ್ಳಾರಿಗೆ ಬನ್ನಿ, ಅಥವಾ ದಾವಣಗೆರೆಗೆ ಬನ್ನಿ. ಅಲ್ಲಿ ಬಂದು ಬಸ್ ಸ್ಟ್ಯಾಂಡಲ್ಲಿ ನಿಂತು ಇಲ್ಲಿ ಏಕೆ ಅಂದರೆ ಯಾರಪ್ಪ ಅಂತ ಕೇಳ್ರಿ. ಏಕೆ ಅಂದರೆ ಮಾದಿಗರು ಅಥವಾ ಛಲವಾದಿಗಳು ಅನ್ನೋದು ಅವರೇ ಹೇಳ್ತಾರೆ ನಿಮಗೆ, ನಾವು ಯಾರು ಹೇಳಂಗಿಲ್ಲ. ಯಾಕಂದ್ರೆ ನಮ್ಮ ಅನುಮಾನ ದೃಷ್ಟಿಯಲ್ಲಿ ನೀವು ನೋಡ್ತಾ ಇದ್ದೀರಿ, ನಾವು ಅಪರಾಧಿಗಳು ಅಂದ್ಕೊಂಡಿರಿ. ಅದಕ್ಕೋಸ್ಕರ ಏಕೆ ಯಾರೇ ಇರಲಿ, ಏಡಿ ಯಾರೇ ಇರಲಿ, ಆದಿ ಆಂಧ್ರ ಯಾರೇ ಇರಲಿ, ನಿಮ್ಮ ನಿಮ್ಮ ಜಾತಿಯನ್ನ ಸ್ಪಷ್ಟವಾಗಿ ನಮೂದಿಸಿ ಅಂತ ನಾಗಮೋಹನ್ ದಾಸ್ ಅವರು ಮನವಿ ಮಾಡಿಕೊಂಡಿದ್ರು. ಬೀದಿ ನಾಟಕಗಳು ಮಾಡಿದ್ರು, ಜಾಹೀರಾತು ಕೊಟ್ಟರು, ಪ್ರಕಟಣೆಗಳು ಕೊಟ್ಟರು. ಆದ್ರೂ ನೀವು ಕೇಳಲಾರ್ದೇ ನಿಮ್ಗೆ ತಿಳಿದಂಗೆ ನೀವು ಮಾಡಿರಿ. ಅದಾದ ಮೇಲೆ ಮತ್ತೆ ನಾಟಕ ಮಾಡಕತ್ತೀರಿ. ಎದ್ರ ಸಲುವಾಗಿ? ಜಾತಿನ ಬರ್ಸೋ ಕಾಲಕ್ಕೆ ಮಕ್ಕೊಂಡು ಬರೆಸಿರ್ತಕ್ಕಂಥ ವರದಿನ ಒಪ್ಕೊಳ್ಳಾರ್ದೇ ಯಾಕೆ ಈ ಥರ ನೀವು ನಾಟಕವನ್ನು ಮಾಡ್ತಾ ಇದ್ದೀರಿ? ಯಾಕೆ ನೀವು ಒಪ್ಕೊಳ್ತಾ ಇಲ್ಲ? ಸಮಾಜ ಕಲ್ಯಾಣ ಸಚಿವರು ನಿಮ್ಮ ಸಮುದಾಯದವರೇ, ಆಯುಕ್ತರು ನಿಮ್ಮ ಸಮುದಾಯದವರೇ, ಅಧಿಕಾರಿಗಳೆಲ್ಲ ನಿಮ್ಮ ಸಮುದಾಯದವರೇ, ಅಥವಾ ಆಯೋಗದ ಸಲಹೆಗಾರರಂತ ಮಾಡ್ಕೊಂಡ್ರಲ್ಲ ಅವರೆಲ್ಲರೂ ನಿಮ್ಮ ಸಮುದಾಯದವರೇ. ನಮ್ಮ ಸಮುದಾಯದ ಒಬ್ಬರಿಲ್ಲ ಅಲ್ಲಿ. ನಮ್ಗೆ ಧೈರ್ಯ ಐತೆ, ನಾವು ಸತ್ಯ ಸತ್ಯದ ಪ್ರತಿವಾದಿಗಳು, ಅಂಬೇಡ್ಕರ್ ಅನುಯಾಯಿಗಳು, ನಮ್ಗೆ ಮೋಸ ಆಗಂಗಿಲ್ಲ. ಮೋಸ ಆದ್ರೂ ಕೂಡ ನಾವು ಅದನ್ನು ಅರಗಿಸ್ಕೊಳ್ತೀವಿ ಮತ್ತು ಎಲ್ಲ ಸಮುದಾಯಗಳು ತೆಕ್ಕಿಗೆ ಬಡ್ಕೊಂಡು ಹೋಗ್ತೀವಿ ಅಂತೇಳಿ ನಮಗೆ ಧೈರ್ಯ ಇರೋದ್ರಿಂದ ನಾವು ಯಾವುದೇ ಅಧಿಕಾರಿಗಳೆಲ್ಲ ಹಾಕ್ರಂತ ಕೇಳಿಲ್ಲ. ಮತ್ತು ಇಷ್ಟೆಲ್ಲ ಇಟ್ಕೊಂಡು ಮತ್ತೆ ನೀವು ತಕರಾರು ಎತ್ತಿದ್ರಿ, ಇದು ಅತ್ಯಂತ ವಿಕೃತವಾಗಿರ್ತಕ್ಕಂಥ ವಾದ. ಹಂಗಾಗಿ ನಿಮ್ಮ ವಾದ ನಡೆಯಂಗಿಲ್ಲ. ಈಗಲೂ ಅದು ಅರ್ಥ ಮಾಡಿಕೊಳ್ಳ್ರಿ. ಒಂದು ವೇಳೆ ಬೋವಿ, ಬಂಜಾರ, ಕೊರವ, ಕೊರಚ, ಕೊರಮರು, ಒಲೆಯರೆಲ್ಲ ಒಂದು ಕಡೆ ಸೇರ್ತೀವಪ್ಪ, ಮಾತ್ರಷ್ಟೇ ಬೇರೆ ಆಗ್ರಂದ್ರೆ ನಿಮ್ಮ ಇಷ್ಟ. ನಮ್ಮ ಭಾಗ ಅಷ್ಟೇ ನಾವು ಕೇಳಿ, ಇನ್ನೊಬ್ರ ಭಾಗ ಬೇಕಾಗಿಲ್ಲ. ಹಂಗಾಗಿ ನಾವು ಅಣ್ಣ ತಮ್ಮರು ನೂರ ಒಂದು ಜಾತಿ ಕೌರವರ ಥರ ಕೌರವ್ರ ಥರ ಒಂದು ಕಡೆ ನಾವು ಅಂದ್ಕೊಂಡಿದ್ವಿ. ನೀವು ಪಂಚಪಾಂಡವರು ಆಗ್ತಿರೋ, ಕೃಷ್ಣ ಆಗ್ತಿರೋ, ಅಭಿಮನ್ಯು ಆಗ್ತಿರೋ, ದುರ್ಯೋಧನ ಆಗ್ತಿರೋ, ಅಥವಾ ದುರ್ ದುಶ್ವಾಸನ ಆಗ್ತಿರೋ, ಧೃತರಾಷ್ಟ್ರ ಆಗ್ತಿರೋ, ಆಯ್ಕೆ ನಿಮಗೆ ಬಿಟ್ಟಿದ್ದು. ಹಂಗಾಗಿ ಜ್ಞಾನ ಪ್ರಕಾಶ್ ಅವರು ಸ್ವಾಮೀಜಿ ಆದಿಯಾಗಿ ಯಾರ್ಯಾರು ಒಳ ಮೀಸಲಾತಿ ವಿರೋಧ ಮಾಡ್ತಾರೆ ಪ್ರಗತಿಪರನವರು, ದಯವಿಟ್ಟು ನಮ್ಮ ಬಿಡಾರಿಗೆ ಬನ್ನಿ, ಚರ್ಚೆ ಮಾಡೋಣ. ನಾವು ಬಿಡಾರ ಹಾಕಿದ್ದೇ ನಿಮ್ಮ ಜೊತೆ ಚರ್ಚೆ ಮಾಡೋಕ್ಕೆ, ಸಂವಾದ ಮಾಡೋಕ್ಕೆ. ನಾವು ಮನೇಲಿ ಕುಂತು ಕೇಳ್ತಾ ಇಲ್ಲ, ನಾವು ಬೀದಿಯಲ್ಲಿ ಕುಂತೆ ಕೇಳ್ತೀವಿ. ಮೂವತ್ತು ವರ್ಷ ಬೀದಿಯಲ್ಲಿ ಇದೀವಿ, ಇವತ್ತು ಬೀದಿಯಲ್ಲಿ ಇದೀವಿ. ಅದಕ್ಕೋಸ್ಕರ ಬೀದಿಯಲ್ಲಿ ಕುಂತಿರ್ತಕ್ಕಂಥ ನಿಮ್ಮ ಅಣ್ಣ ತಮ್ಮಂದ್ರ ಅಹವಾಲನ್ನು ಕೇಳೋಕ್ಕೆ ದಯವಿಟ್ಟು ಬನ್ನಿ, ನಿಮಗೆ ಸ್ವಾಗತ. ಇಲ್ಲೇ ಊಟ ಮಾಡ್ಕೊಳ್ತಿದೀವಿ, ಇಲ್ಲೇ ಅಡಿಗೆ ಮಾಡ್ಕೊಳ್ತಿದೀವಿ, ಇಲ್ಲೇ ನಿದ್ದೆ ಮಾಡ್ತಾ ಇದೀವಿ, ಇಲ್ಲಿಂದನೇ ಮಾತಾಡ್ತಿದೀವಿ ನಿಮಗೆ. ನಮ್ಮ ತಾಯಂದಿರು ಒಂದು ದಿನ ಕೂಲಿ ಬಿಟ್ಟು ಬಂದು ಕೂತಿದ್ದಾರೆ ಇಲ್ಲಿ. ನಮ್ಮ ತಂದೆಯರು ಇವತ್ತು ಒಂದಿನ ಬಿಡುವು ಮಾಡ್ಕೊಂಡು ದುಡಿಮೆ ಬಿಟ್ಟು ಕೇಸಿ ಇಲ್ಲಿಗೆ ಬಂದಿದ್ದಾರೆ. ಐದಾರು ನೂರು ಕಿಲೋಮೀಟರ್ಗಳಿಂದ ನಮ್ಮ ಅಣ್ಣ ತಮ್ಮರು ಬಂದಿದ್ದಾರೆ ಸ್ವಂತ ಖರ್ಚಲ್ಲಿ. ಯಾವುದೇ Congress, B J P, J D S ಮಾತು ಕೇಳಲ್ಲ. ಹಂಗಾಗಿ ಈ ಎಲ್ಲ ಪ್ರಾಮಾಣಿಕವಾಗಿರ್ತಕ್ಕಂಥ ವರದಿ, ಪ್ರಾಮಾಣಿಕವಾಗಿರ್ತಕ್ಕಂಥ ಹೋರಾಟವನ್ನು ಪಾರದರ್ಶಕವಾಗಿ ನಾವು ಇಲ್ಲಿಟ್ಟಿದ್ದೀವಿ. ನಮ್ಮ ಅಲೆಮಾರಿ ಸಮುದಾಯದ ನಲವತ್ತೊಂಬತ್ತು ಸಮುದಾಯಗಳು ನಮ್ಮ ಜೊತೆಗೆ ಬಂದಿದ್ದಾರೆ. ಅಣ್ಣ, ನಾವು ಮೀಸಲಾತಿ ಕೊಡಂಗಿಲ್ಲ, ಒಳಮಾಸಲು ಸಿಕ್ಕಂಗಿಲ್ಲ ಅಂತೇಳಿ ರೋಡಿಗೆ ನಿಂತು ಭಿಕ್ಷೆ ಬೇಡ್ಕೊಂಡು ಎಲ್ಲೋ ಟೆಂಟ್ಗಳು ಹಾಕೊಂಡು ಬದುಕ್ತಿದ್ವಿ. ಇವತ್ತು ನಮ್ಗೆ ರಾಜಮಾರ್ಗ ತೋರಿಸಿದಿರಿ, ನೀವು ತೆಕ್ಕಿಗೆ ಪಡ್ಕೊಂಡಿರಿ, ನೀವು ಜೊತೆಗಿಟ್ಟುಕೊಂಡಿದ್ದೀರಿ, ನಮಗೆ ಹಕ್ಕು ಕೊಡ್ತಾ ಇದ್ದೀರಿ. ನಾವು ಕಡಿಮೆ ಸಂಖ್ಯೆಯಲ್ಲಿದ್ರು ಕೂಡ ನೀವು ಎಷ್ಟು ಬೇಕು ಫಸ್ಟ್ ನೀವು ಒಂದು ರೊಟ್ಟಿ ನೀವು ತಿನ್ರಪ್ಪ, ಆಮೇಲೆ ನಾವು ತಿಂತೀವಿ ಅಂತ ನಮ್ಗೆ ಒಂದು ರೊಟ್ಟಿ ಕೈಯಲ್ಲಿಟ್ಟು ನೀವು ನಮಗೆ ತಿನ್ಸಕ್ಕೆ ಕೊಟ್ಟಿದ್ದೀರಿ. ನಿಮ್ಮಂಥ ತಾಯ್ತನ ಮತ್ತೊಂದಿಲ್ಲ ಅಂತೇಳಿ ನಮ್ಮನ್ನು ಅಪ್ಪಿಕೊಂಡಿದ್ದಾರೆ. ಅಂತ ಅಪ್ಪಿಕೊಂಡಿರ್ತಕ್ಕಂಥ ಅಲೆಮಾರಿಗಳು ನಮ್ಮ ಜೊತೆಗಿದ್ದಾರೆ.
ಯಾರಿಗೆ ಅನ್ಯಾಯ ಆಗಿತ್ತು ಅವರೆಲ್ಲರೂ ನಮ್ಮ ಜೊತೆಗೇ ಇದ್ದಾರೆ. ಛಲವಾದಿ ಸಮುದಾಯದಲ್ಲಿ ಕೂಡ ನಾಯಕರಷ್ಟೇ ವಿರೋಧ ಮಾಡ್ತಾರೆ, ಬಟ್ ಸಮುದಾಯ ನಮ್ಮ ಜೊತೆಗಿದೆ. ನೈಂಟಿ ಪರ್ಸೆಂಟ್ ಸಮುದಾಯ ನಮ್ಮ ಜೊತೆಗಿದೆ. ಹತ್ತು ಜನ ಓದ್ಕೊಂಡವ್ರು ಇದ್ರಲ್ಲಿ ನೀವು ಮಾತ್ರ ಉಲ್ಟಾ ಪಲ್ಟಾ ಮಾತಾಡಕತ್ತೀರಿ. ನಿಮ್ಮ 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 ಅಂತರಂಗ ಅರ್ಥ ಆಗ್ಯದ ನಮ್ಗೆ. ಅವ್ರು ಏನಂತಾರ, ಮೂವತ್ತು ಲಕ್ಷ ನೀವಿಲ್ಲಪ್ಪ, ಮೂವತ್ತಾರು ಲಕ್ಷ ನೀವಿಲ್ಲ, ನೀವು ಮೂವತ್ತು ಲಕ್ಷ ಇದ್ದರೂ ಕೂಡ ಮೂವತ್ತೊಂದು ಲಕ್ಷ ನಾವಿರ್ಬೇಕು. ಎಂಥ ಅನ್ಸೈಂಟಿಫಿಕ್ ಮಾತು ನೋಡ್ರಿ ಇದು. ಈ ವರದಿನ ಅನ್ಸೈಂಟಿಫಿಕ್ ಅವೈಜ್ಞಾನಿಕ ಅಂತಾರ, ಇವ್ರು ಮಾತಾಡೋದು ಅವೈಜ್ಞಾನಿಕ. ಆ್ಯಕ್ಚುಲಿ ಗುಲುಗುಂಜಿ ತೂಕಲ್ಲ, ಸಾಸಿವೆ ಎಷ್ಟು ಕೂಡ ನೀವು ಹೆಚ್ಚಿರಬಾರ್ದು, ಸಂಖ್ಯೆಯಲ್ಲಿ ಹೆಚ್ಚಿರಬಾರ್ದು, ವಿದ್ಯೆಯಲ್ಲಿ ಹೆಚ್ಚಿರಬಾರ್ದು, ಉದ್ಯೋಗದಲ್ಲಿ ಹೆಚ್ಚಿರಬಾರ್ದು. ನೀವು ಮುನ್ಸಿಪಾಲಿಟಿಯಲ್ಲಿ ಕಸ ಬಳಿಬೇಕು, ಏಲೆತ್ತಬೇಕು ಸಾಯವರೆಗೂ. ಎಂಬತ್ತು ವರ್ಷ ಇದ್ರೆ ಮಾಡಿವಿ. ನಾನು ಈಗಲೂ ಜ್ಞಾನ ಪ್ರಕಾಶ್ ಸ್ವಾಮೀಜಿ ಅವ್ರು ಕೇಳ್ತೀನಿ, ಸ್ವಾಮೀಜಿ ನಿಮ್ಮ ಮೈಸೂರಿನ ಪುರಸಭೆ ಅಥವಾ ನಗರಸಭೆಗೆ ಹೋಗ್ರಿ, ಕಸ ಬಳಿಯವ್ರು ಯಾರು ಕಕ್ಕಸ ಬಳಿಯವ್ರು ಯಾರು ಅಂತ ಗೊತ್ತಾಗ್ತದೆ ನಿಮಗೆ. ನೀವು ದೇಶ ಎಲ್ಲ ಸುತ್ತಾಡಬಾರ್ರಿ, ಅಷ್ಟು ಟೈಮ್ ಇರ್ಲಿಕ್ಕಿಲ್ಲೇನೋ ನಿಮಗೆ. ದಯವಿಟ್ಟು ಇವತ್ತೇ ನಮ್ಮ ಮನವಿಗೆ ಹೋಗೊಟ್ಟು, ನಮ್ಮ ಅಪ್ಪೀಲ್ ಇದು, ದಯವಿಟ್ಟು ಮುನ್ಸಿಪಾಲ್ಟಿಗೆ ಹೋಗಿ ಯಾವ ಅಣ್ಣ ತಮ್ಮದ್ರ ಕಸ ಬಳಿತಾರೆ, ಯಾರ್ಯಾರು ಚರಂಡಿ ಕ್ಲೀನ್ ಮಾಡ್ತಾರೆ, ಯಾರು ಕಕ್ಕಸು ಗುಡಿಸ್ತಾರೆ ಅನ್ನೋದು ಲೆಕ್ಕಪತ್ರ ನೋಡಿಕೊಂಡು ಮಾತಾಡ್ರಿ. ಕನಿಷ್ಠ ನಿಮಗೆ ಆ ಕಕ್ಕಸು ಗುಡಿಸ್ತಕ್ಕಂಥ ಜನರು ಬದುಕಾದ್ರೆ ಅರ್ಥ ಆಗಲಿ ನಿಮಗೆ. ಬಾಬಾ ಸಾಹೇಬ್ರು ಒಂದು ಸಾರಿ ಅವರ ಮಿಸಸ್ಸನ್ನು ಕೇರಿ ಒಂದು ಕೊಳಗೇರಿ ಕರ್ಕೊಂಡು ಹೋಗ್ತಾರೆ. ಆ ಅಮ್ಮ ರಮಾಬಾಯಿ, ಬಾಬಾ ಸಾಹೇಬ್ರೇ ನನಗೊಂದು ಹೊಸ ಸೀರೆ ಕೊಡಿಸು, ಕನಿಷ್ಠ ಕಿವಿಯಲ್ಲಿ ಓಲೆ ಇಲ್ಲ, ಒಂದು ಬೆ ತಾಳಿ ಇಲ್ಲ, ಕನಿಷ್ಠ ಬಂಗಾರದ ತಾಳಿ ಮಾಡಿಸು, ನೀನೇನು ಇಪ್ಪತ್ನಾಲ್ಕು ಗಂಟೆ ಓದ್ಕೊಂತ ಕೂತಿದ್ದಲ್ಲಪ್ಪ ದೊಡ್ಡ ಮನುಷ್ಯ, ಮಂದೆಲ್ಲ ಬೈಯಕತ್ತಾರ, ಒಂದು ತಾಳಿ ಕೊಡ್ಸಕ್ಕೆ ನಿನಗೇನು ತ್ರಾಸಾಗ್ಯದ, ಅದು ಇಪ್ಪತ್ನಾಲ್ಕು ಗಂಟೆ ಬುಕ್ ಹಿಡ್ಕೊಂಡೆ ಕುಂದಿರ್ತಿದ್ದಲ್ಲ, ನೀನು ಎಂಥ ಮನುಷ್ಯ ಅಂತ ಕೇಳಿದಾಗ ಬಾಬಾ ಸಾಹೇಬ್ರು ಬಂಗಾರ ಅಂಗಡಿ ಕರ್ಕೊಂಡು ಹೋಗಂಗಿಲ್ಲ ರಮಾದೇವಿಯರನ್ನು, ರಮಾಬಾಯಿಯನ್ನು. ಅವರು ಸ್ಲಮ್ಗೆ ಕರ್ಕೊಂಡು ಹೋಗ್ತಾರೆ. ಆ ಸ್ಲಮ್ಗೆ ಕರ್ಕೊಂಡು ಹೋಗಿ ಅಲ್ಲಿ ಕುಂತಿರ್ತಕ್ಕಂಥ ನನ್ನ ತಾಯಂದಿರು ನನ್ನ ಮಕ್ಕಳ ಬದುಕು ನೋಡು ಒಂದು ಸರ್ ರಮ ಅಂತಾರೆ. ಆ ಮಕ್ಕಳ ತಲೆ ಮೇಲೆ ಎಣ್ಣಿದೇನೆ ಕೇಳು, ಆ ಮಕ್ಕಳು ಅರ್ಧಂಗೆ ಹಾಕಿದ್ದಾರೆ, ಆ ಮಕ್ಕಳಿಗೆ ಸರಿಯಾಗಿರ್ತಕ್ಕಂಥ ಬಟ್ಟೆ ಇಲ್ಲ, ಅವರಿಗೆ ಸರಿ ಹೊಟ್ಟೆ ತುಂಬ ಊಟ ಇಲ್ಲ, ನನ್ನ ತಾಯಂದ್ರೆಲ್ಲ ಅರ್ಧ ಕುಬಿಸಿ ಹಾಕೊಂಡಾರ, ಅರ್ಧ ರವಿಕೆ ಹಾಕೊಂಡಾರ, ಅವ್ರ ಅವರಲ್ಲಿ ಕೊಳ್ಳಲ್ಲಿ ಬಂಗಾರ ಐತೆ ಅಂತ ಕೇಳು, ಎಷ್ಟು ತೊಲೆ ಬಂಗಾರ ಇಟ್ಕೊಂಡಾರ ನೋಡವ್ರನ್ನ, ಇವ್ರಿಗಿರ್ಲಾರ್ದ ಬಂಗಾರ ನಿನಗೆ ಬೇಕಾ ಅಂತ ಕೇಳ್ತಾರೆ ಬಾಬಾ ಸಾಹೇಬರು. ಆವಾಗ ರಮಾಬಾಯಿ ಕಣ್ಣೀರಾಕಿ, ಬಾಬಾ ಸಾಹೇಬ್ರೆ ಇನ್ನೊಂದು ಸಾರಿ ನಾನು ಬಂಗಾರ ಕೇಳಂಗಿಲ್ಲ, ಬೆಳ್ಳಿ ಕೇಳಂಗಿಲ್ಲ, ನಿನ್ನ ಜೊತೆಗೆ ಸಾಯವರೆಗೂ ನಾನು ನಿನ್ನ ಜೊತೆಗೇನೆ ಇರ್ತೀನಿ, ನೀನು ಮಾಡ್ತಕ್ಕಂಥ ಹೋರಾಟಕ್ಕೆ ಜೊತೆಗೆ ಇರ್ತೀನಿ ಅಂತ ಹೇಳಿದರು. ಅದಕ್ಕೋಸ್ಕರ ಜ್ಞಾನಪ್ರಕಾಶ್ ಸ್ವಾಮೀಜಿಯವರೇ, ದಿನಕ್ಕೆ ಇಪ್ಪತ್ನಾಲ್ಕು ಗಂಟೆ ಬಾಬಾ ಸಾಹೇಬರ ಬಗ್ಗೆ ಮಾತಾಡ್ತಾ ಇದ್ದೀರಲ್ಲ ಭಾಷಣ, ನಿಮ್ಮ ಭಾಷಣ ಸಾಕು ಮಾಡ್ರಿ, ಭಾಷಣ ಸಾಕು ಮಾಡಿ ಯಾವುದೇ ಸ್ಲಮ್ಗೆ ಹೋಗಿ ನಮ್ಮ ತಾಯಂದಿರು ನೋಡ್ರಿ, ಕಕ್ಕಸ್ ಗುಡ್ಸೋರು ನೋಡ್ರಿ, ಬೀದಿ ಗುಡ್ಸೋರು ನೋಡ್ರಿ, ಅವರೆಲ್ಲ ಹಂಡ್ರೆಡ್ ಪರ್ಸೆಂಟ್ ಮಾದಿಗರಾಗದೆ ಹೋಗಿದ್ರೆ ಹದಿನೇಳು ಪರ್ಸೆಂಟ್ ನಿಮಗೆ ಬರ್ಕೊಟ್ಬಿಡ್ತೀವಿ.
ಇದು ಮಾದಿಗರ ಮಹಾಜನಗಳ ಆಕ್ರೋಶ ಅಲ್ಲ, ಇದು ಹಸಿವಿನ ನುಡಿ, ನೋವಿನ ನುಡಿ ಅನ್ನೋದನ್ನ ಇವತ್ತು ಸಾದರಪಡಿಸಲಿಕ್ಕೆ ಇಲ್ಲಿ ಕೂತಿದ್ದೀವಿ. ಖಂಡಿತ ಈ ಎಲ್ಲ ಅಹವಾಲುಗಳನ್ನ, ಆಕ್ರೋಶಗಳನ್ನು ಸಿದ್ದರಾಮಯ್ಯ ಸರ್ಕಾರ ಅರ್ಥ ಮಾಡ್ಕೊಂತ ಅಂದ್ಕೊಂಡಿವಿ. ಯಾಕಂದ್ರೆ ಸಿದ್ದರಾಮಯ್ಯನವರು ಕೂಡ ಒಬ್ಬ ವಕೀಲರು, ಸಿದ್ದರಾಮಯ್ಯನವರು ಅಹಿಂದ ನಾಯಕರು. ಅವರು ಅಹಿಂದ ನಾಯಕರು ಅಂತ ಅಹಿಂದ ನಾಯಕರ ಐಕಾನ್ ಅಂತೇಳಿ ಈಗ ಆಲ್ ಆಲ್ ಇಂಡಿಯಾ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಅಂಥ ಐಕಾನ್ ಆಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಕ ಖಂಡಿತ ನಮಗೆ ಹದಿನಾರನೇ ತಾರೀಕಿಗೆ ಬರ್ತಕ್ಕಂಥ ಸಚಿವ ಸಂಪುಟದಲ್ಲಿ ಒಳ ಮೀಸಲಾತಿಯನ್ನು ಜಾರಿ ಮಾಡ್ತಾರೆ ಅನ್ನೋ ವಿಶ್ವಾಸ ಇದೆ. ಒಂದು ವೇಳೆ ಮಾಡ್ಲಿಕ್ಕೆ ಕೂಡ ಬಿಡಂಗಿಲ್ಲ. ಒಂದು ವೇಳೆ ನೀವು ಮಾಡ್ಲಿಕ್ಕೆ ನಿಮ್ಮನ್ನು ಬಿಡಂಗಿಲ್ಲ. ಯಾಕಂದರೆ ನೀವು ಲಾಸ್ಟ್ ಟೈಮ್ ಒಂದು ಸಾರಿ ನಾನು ಮಾಡ್ತೀನಿ ಮಾಡ್ತೀನಿ ನುಡಿದಂತೆ ನಡಿತೀನಿ ಅಂತೇಳಿ ನಡೆದಿದ್ದಿಲ್ಲ. ನೀವು ನಡಲೇಬೇಕು, ನಡಲೇ ಹೋಗ್ರೆ ಏನಾಗ್ತದಂತ ನಾವು ತೋರಿಸ್ಕೊಟ್ಟಿದ್ದೀವಿ. ನೀವೇ ಒಪ್ಕೊಂಡಿದ್ದೀರಿ. ನನ್ನ ಸೋಲಿಸಲಿಕ್ಕೆ, ನಮ್ಮ ಪಕ್ಷ ಹೀನಾಯವಾಗಿ ಸೋಲ್ಲಲಿಕ್ಕೆ ಈ ಸದಾಶಿವ ಆಯೋಗವನ್ನು ಒಳ ಮೀಸಲಾತಿಯನ್ನು ಜಾರಿ ಮಾಡೋದಕ್ಕೋಸ್ಕರ ಒಪ್ಕೊಂಡಿರಿ. ಮತ್ತೊಂದು ಸಾರಿ ನಾಗಮೋಹನ್ ದಾಸ್ ವರದಿಯನ್ನು ಒಪ್ಪಿಕೊಂಡು ನುಡಿದಂತೆ ನಡೀರಿ. ನಡೆದಿಲ್ಲ ಅಂದರೆ ನಿಮ್ಮ ಇಷ್ಟ. ಹಂಗಾಗಿ ಅಂಥ ಒಂದು ನ್ಯಾಯಯುತವಾಗಿರ್ತಕ್ಕಂಥ ಧರ್ಮ ಯುದ್ಧಕ್ಕೆ ನನ್ನ ತಾಯಂದಿರು ಬಂದಿದ್ದಾರೆ. ಇವತ್ತು ಹೋರಾಟಗಾರರೆಲ್ಲ ಪಕ್ಷಾತೀತವಾಗಿ ಬಂದಿದ್ದಾರೆ. ಇಲ್ಲಿ ಕಾಂಗ್ರೆಸ್ಸು, ಬಿ ಜೆ ಪಿ ಎಲ್ಲ ನಾಯಕರು ಇದ್ದಾರೆ ಇಲ್ಲಿ. ಹಂಗಾಗಿ ಈ ಒಂದು ನಾವು ಮೂವತ್ತು ವರ್ಷಗಳ ಸ್ವಾಭಿಮಾನದ ಸಂವಿಧಾನದ ಬೇಡಿಕೆಯನ್ನು ನಾವು ಮುಂದಿಟ್ಟಿದ್ದೀವಿ. ಇದನ್ನು ತಿರಸ್ಕಾರ ಮಾಡ್ತಾರೋ ಅಂಗೀಕಾರ ಮಾಡ್ತಾರೋ ಹದಿನಾಲ್ಕುವರೆಗೆ ನೋಡ್ತೀವಿ. ಹದಿನಾರು ನಂತರ ನಮ್ಮ ಸಹನೆಯನ್ನು ನೀವು ಪರೀಕ್ಷೆ ಮಾಡ್ತೀರ ಅಂತ ಅರ್ಥ ಮಾಡಿಕೊಂಡು ನಾವು ರಸ್ತೆಗಳು ಬಂದರೆ ನಿಮ್ಮ ರಾಜಧಾನಿ ರಣಾಂಗಣವಾಗ್ತದೆ. ನಿಮ್ಮ ರಾಜಧಾನಿ ರಣಾಂಗಣವಾಗ್ತದೆ, ಬರೆದಿಟ್ಕೊಂಡ್ಬಿಡ್ರಿ. ಸಹನೆ ಬೇಕ್ರಿ, ಎಷ್ಟು ದಿನ ಬೇಕು? ತಾಳಿ ತಾಳಿ ಒಮ್ಮೆ ಗೂಳಾಗಿ ಗುತ್ತಾನೆ ಸಾಮಾನ್ಯನಲ್ಲೋ ಬಡಜೀವಿ ಅಂತ ಚೆನ್ನಣ್ಣ ವಾಲೆಕಾರ ಹೇಳಿದ ಬಂಡಾಯ ಸಾಹಿತಿ. ತಾಳೋದಕ್ಕೂ ಮಿತಿಯುಂಟು ಇಲ್ಲಿ. ತಾಳಿ ತಾಳಿ ಒಮ್ಮೆ ಗೂಳಾಗಿ ಗುತ್ತಾನೆ ಸಾಮಾನ್ಯನಲ್ಲೋ ಬಡಜೀವಿ ಅಂತ. ಆ ಸಾಮಾನ್ಯ ಬಡಜೀವಿಯ ಒಡಲಾಳದ ಧ್ವನಿಯನ್ನು ಕೇಳ್ತಕ್ಕಂಥ ಒಂದು ಟೈಮ್ ಬಂದಿದೆ. ಸದಾಶಿವ ಆಯೋಗವನ್ನು ಮಾಡಿದ್ದು ನೀವೇ, ನಾಗಮೋಹನ್ ದಾಸ್ ಅವರ ಆಯೋಗವನ್ನು ಮಾಡಿದ್ದು ನೀವೇ. ಎರಡು ವರದಿಗಳು ಒಂದೇ ಥರದ, ಹೆಚ್ಚು ಕಮ್ಮಿ ಒಂದೇ ಅಭಿಪ್ರಾಯವನ್ನು ಮಂಡಿಸಿರೋದ್ರಿಂದ ಇದನ್ನು ನೀವು ಬೇಷರತ್ತಾಗಿ ಒಪ್ಪಿಕೊಂಡು ಹದಿನಾರಕ್ಕೆ ಅಂಗೀಕಾರ ಮಾಡಿದ್ರೆ ನೀವು ನುಡಿದಂತೆ ನಡೆದಂಗೆ ಆಗ್ತದ. ಇಲ್ಲಿಗೆ ನುಡಿದಂತೆ ನಡೆಯಂಗಿಲ್ಲ. ನೀವು ಸುಳ್ಳು ಸುಳ್ಳು ಮಾತಾಡ್ತೀರಿ, ಓಟಿಗೋಸ್ಕರ ಸುಳ್ಳು ಹೇಳ್ತೀರಿ ಅನ್ನೋದು ಅರ್ಥ ಮಾಡ್ಕೊತಾರೆ ಜನ. ಅಂಥ ಒಂದು ಅವಕಾಶಕ್ಕೆ ನೀವು ಕೊಡಂಗಿಲ್ಲ, ಕೊಡಬಾರ್ದು. ಯಾಕಂದರೆ ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟಿರೋದ್ರಿಂದ ಮತ್ತು ಯಾವ ಅಡೆ ತಡೆಗಳು, ಕಳ್ಳ ಲೆಕ್ಕ ಪತ್ರಗಳೇನಿಲ್ಲ. ಯಾರು ಏನು ಹೇಳಿದ್ರು ಲೆಕ್ಕಪತ್ರ ಬರಂಗೇ ಇಲ್ಲ. ಒಂದು ವೇಳೆ ನೀವು ಸಂವಿಧಾನ ಬಿಟ್ಟು ಬೇರೆಯವ್ರ ಮಾತು ಕೇಳ್ತೀವಿ ಅಂದರೆ ಅದು ನಿಮ್ಮಿಷ್ಟ, ಅದು ಸಂವಿಧಾನಿಕ ಮಾಡ್ತಕ್ಕಂಥ ಅಪಚಾರ. ಮತ್ತು ನೀವು ಸಂವಿಧಾನ ಬರೆದಿರ್ತಕ್ಕಂಥ ಅಂಬೇಡ್ಕರ್ಗೆ ಮಾಡ್ತಕ್ಕಂಥ ಉದಾ ಅಪಚಾರ. ಅದೇ ಥರ ಅಂಬೇಡ್ಕರ್ ಅವರ ಆಶಯವನ್ನು ಸುಪ್ರೀಂ ಕೋರ್ಟಲ್ಲಿ ನೀಡಿರ್ತಕ್ಕಂಥ ತೀರ್ಪಿನ ವಿರುದ್ಧ ನೀವು ನಡ್ಕೊಂಡಂಗೆ ಆಗ್ತಾಯಿದೆ. ಅದನ್ನು ತೀರ್ಮಾನ ನೀವು ಮಾಡಬೇಕು ಅನ್ನೋದು ಧರ್ಮಯುದ್ಧದಲ್ಲಿ ಇಲ್ಲಿದ್ದೀವಿ. ಧರ್ಮಯುದ್ಧ ನಿಮ್ಮ ಆದೇಶ ಬರೋವರೆಗೂ, ರಾಜ್ಯಪಾಲರ ಅನುಮೋದನೆ ಆಗೋವರೆಗೂ, ನಮ್ಮ ಮಕ್ಕಳಿಗೆ ಉದ್ಯೋಗದ ಅವಕಾಶಗಳ ನೇಮಕಾತಿಯನ್ನು ಸ್ಟಾರ್ಟ್ ಮಾಡೋವರೆಗೂ ನಾವು ಇಲ್ಲಿಂದ ಕದಲಂಗಿಲ್ಲ ಅನ್ನೋದನ್ನು ಹೇಳಲಿಕ್ಕೆ ನಾವು ಬಂದಿದ್ದೀವಿ. ಈ ಸಂದೇಶ ಇಡೀ ಒಂದೂವರೆ ಕೋಟಿ ಪರಿಶಿಷ್ಟರ ಸಂದೇಶ ಇದು, ಕೇವಲ ವ್ಯಕ್ತಿಗತವಾಗಿರ್ತಕ್ಕಂಥ ಸಂದೇಶ ಅಲ್ಲ. ನಮಗೋಸ್ಕರ ನಾವು ಯಾವಾಗೂ ಕೇಳಿಲ್ಲ. ನಮಗೋಸ್ಕರ ನಾವು ನಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ಆರು ಪರ್ಸೆಂಟ್ ಕೊಡ್ರಿ, ಏಳು ಪರ್ಸೆಂಟ್ ಕೊಡ್ರಿ ಅಂದರೆ ನಲವತ್ತು ವರ್ಷ ಆತಿತ್ತು ಆ ಅವಕಾಶಗಳು ತಗೊಂಡು ನಾವು ನಾವು ಅಣ್ಣ ತಮ್ಮರೆಲ್ಲ ಹಂಚ್ಕೊಂಡು ತಿನ್ಬೇಕನ್ನೋರು ನಾವು. ಹಂಗಾಗಿ ಅಂಥ ಒಂದು ಸುವರ್ಣವಾಗಿರ್ತಕ್ಕಂಥ ಅವಕಾಶ ನಿಮಗೆ ಸಿಕ್ಕಿದೆ. ಇದು ಒಂದು ಸುವರ್ಣ ಅವಕಾಶವನ್ನು ಸದ್ವಿನಿಯೋಗ ಮಾಡ್ಕೊಳ್ತಕ್ಕಂಥ ಎಲ್ಲ ಅವಕಾಶಗಳು ನಿಮಗೆ ನಿಮಗೆ ಇದಾವೆ. ಆ ಅವಕಾಶಗಳನ್ನು ಸದ್ವಿನಿಯೋಗ ಮಾಡಿಕೊಳ್ತಕ್ಕಂಥ ಕೆಲಸ ನಿಮಗೆ ಬಿಟ್ಟಿದ್ದಂತೇಳಿ ನಾವು ನಮ್ಮ ಹೋರಾಟವನ್ನು ಮುಂದುವರಿಸ್ತೀವಿ. ಜೈ ಭೀಮ್.